ಬಾದಾಮಿ ಪೀಸ ಊರೆಲ್ಲ ಗಮ್ಮತ್ತ, ವರ್ಷದಾಗ ಕಂಡಿಲ್ಲ ಎಲ್ಲೆಲ್ಲೂ ಈ ಪೀಸ. ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ, ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ. ಬಾದಾಮಿ ಪೀಸ ಬಾರಿ ಗಮ್ಮತ್ತ, ಬಾದಾಮಿ ಪೀಸ ಬಾರಿ ಗಮ್ಮತ್ತ, ವರ್ಷದಾಗ ಕಂಡಿಲ್ಲ ಇಂತನ ಪೀಸ. ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ. ಯವ್ವ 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 ಯವ್ವ, ಬಾರಿ ವರ್ಷ ಆತ್ರಿ ಇವತ್ತು. ಬಾರಿ ಚೀಪ, ಬಾರಿ ಚೀಪ ಚೀಪ. ಏನ್ ಚೀಪ? ಬುಟ್ಟಿಲ್ಲಿರೋ ಮಾವಿನಹಣ್ಣು ಚೀಪ. ಬರ್ರಿ ಯವ್ವಾರ, ಬರ್ರಿ ಬರ್ರಿ ಬರ್ರಿ. ಹೆಂಗಾಯ್ತು ನೋಡ್ರಿ ಮಲ್ಬೂಬಾ ಮಲ್ಬೂಬಾ ಮಲ್ಬೂಬಾ. ಇಟ್ಕೊಂಡ್ರೆ ಸಾಕು, ಚೆನ್ನಾಗಿ ನಿದ್ದೆ ಬರ್ತೈತಿ ಅಂತ ಮಾವಿನ ಹಣ್ಣ. ಬೆಳಗಿನ ಸಂಜೆ ಮಟ್ಟ ಒದಾಡಕತ್ತೀನಿ, ಯಾರ್ಯಾರು ಬರಂಗಿಲ್ಲ. ಬರ್ರಿ ಯವ್ವಾರ, ಬರ್ತಾರ ಬರ್ತಾರ ಬರ್ತಾರ. ಬಂದು ಬಂದು ಯವ್ವ ನಿನ್ನ ಹಣ್ಣು ಹೆಂಗ ಕೊಡ್ತಾರೆ, ಒಂದ್ಸಲ ತೋರ್ಸ್ ನಿನ್ನ ಹಣ್ಣ ಅಂತಾರ. ಆಮ್ಯಾಗ ಬುಟ್ಟಿ ಒಳಗೆ ಕೈ ಹಾಕದು ಹಿಂಗೋ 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 ಹಿಚ್ಕೋದ, ಹಿಚ್ಕಿ ಹಿಚ್ಕಿ ನನ್ನ ಹಣ್ಣೆಲ್ಲ ಹಾಳು ಮಾಡಂಗ ಹೋಗದ. ಒಂದೊಂದು ವ್ಯಾಪಾರ ಇಲ್ಲ ಯವ್ವ, ಬರ್ರಿ ಬರ್ರಿ ಯವ್ವ. ಏನ್ ಮಾಡೋದ್ರು ಯವ್ವಾರ, ನನ್ನ ಕತಿನ ಹಂಗಾಗೈತಿ. ನನಗೆ ಎಷ್ಟು ವರ್ಷ ಇರ್ಬೋದು ಹೇಳ್ರಿ ಈಗ, ಹೆಂಗ್ ಕಾಣಕತ್ತೀನಿ ನಾನು ಅಂತ ಹೆಂಗ ಎನರ್ಜಿ ಇತ್ತು ಹುಡುಗಿಗ. ಹೋಗಿ ಹೋಗಿ ನಮ್ಮ ಅಪ್ಪ ಅವಿ ಸೇರಿ ಒಂದು ಮುದುಕ ಗಂಟೆ ಹಾಕ್ಯಾರ. ಅವನ ನೋಡ್ಬೇಕು, ಗಾಟಾಳಪ್ಪ ಸುತ್ಕಿ ಬಡಿಯೋ ಗಂಡಸಿದಂಗದ ನಮ್ಮ. ಇಂದ ನಾಳ ಸಾಯೋ ಮುದುಕ ಗಂಟು ಹಾಕಿಟ್ಟಾರ. ನನ್ನ ಜೀವನದಾಗ ನಾನು ದೊಡ್ಡ ಸಿನಿಮಾ ಹೀರೋನೇ ಆಗ್ಬೇಕಂತ ದೊಡ್ಡ ಆಸೆ ಪಟ್ಟಿದ್ದ. ಆದ್ರೆ ಈ ಮುದುಕ ಕಟ್ಟಿ ನನ್ನ ಜೀವನ ಎಲ್ಲ ಹಾಳು ಮಾಡ್ರೆ. ಯವ್ವ ಹೋಗ್ಲಿ ಬರ್ರಿ ಯವ್ವ, ಬರ್ರಿ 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 ಯವ್ವಾರ, ಬರ್ರಿ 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 ಬರ್ರಿ.
ಚಂದ್ರಿ, ಅಲಲಲಲಲ ಚಂದ್ರಿ, ನಡು ದಾರಿಯಾಗ ಏನ್ ಮಾಡಾಕತ್ತೀಯ? ಹಣ್ಣಿನ ವ್ಯಾಪಾರ ಮಾಡಾಕತ್ತೀಯೋ ಇಲ್ಲ ಆರೈದು ಹುಡುಗರನ್ನು ಹುಡುಕಾಕತ್ತೀಯೋ?
ಯವ್ವ ಯವ್ವ ಯವ್ವ, ಬೊಂಬೆ ಆಟ ಆಡಕತ್ತೀನಿ. ಏ ನಾಲ್ಗಿ ಹಲ್ಲಾಗಿಟ್ಕೊಂಡು ಮಾತಾಡ್ ನೀನು, ಅಥವಾ ಹಲ್ ತೆಕ್ಕೊಂಡು ಮಾತಾಡು. ಏನದ್ಯೋ ಮರಿಯ ನಿಮ್ಮ ಅವನ ಹಳ ಮುದಿಯ ನಿಮ್ಮ ಅವನೇ.
ಏ, ಕೈ ಹಿಡಿದ ಗಂಡನಿಗೆ ಹೆಸರು ಹಿಡಿದು ಕರಿತೇನೆ, ಮುದುಕ ಮುದುಕ ಅಂತ ಅಪಹಾಸ್ಯ ಮಾಡ್ತೇನೆ. ನನಗ ಬರಬಾರದು ಸಿಟ್ಟು ಬಂತಂದ್ರ ನಿನ್ನ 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 ನಿನ್ನ
ಹ್ಮ್ ಹ್ಮ್ ನಿಂದ್ರಸ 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 ನಿಂದ್ರಸ. ಹಿಂಗ ನನ್ನ ಮಗ ಮುಂದೆ ಬರ್ತಾನ ಮುಂದೆ ಬರ್ತಾನ. ಏನಾದ್ರೂ ಮಾಡ್ಬೇಕು ಅಂಬಾಗ ಮಾಡಲ್ಲಿ ಅಕ್ಸ್ಕೊಂತಾನ. ನೋಡ್ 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 ಹಾಳಿ ಮುದಿಯ ಒಂದ್ಸಲ ಬಿದ್ರ 4 ಸಲ ಹೇಳಕ ಪ್ರಯತ್ನ ಪಡ್ತಾನ. ಇವನು ಎಬಸ್ಬೇಕಂದ್ರ ನಾನಿ ತಟ್ಟಿ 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 ಎಬಸ್ಬೇಕು ಇವಂದ. ಮೌನ ಏಯ್ ಏನದಿಯೋ ಮುದಿಯ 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 ಹಂಗ.
ಏ ಚಂದ್ರಿ, ಮಾತು ಮಾತಿಗೂ ನನಗ ಮುದುಕ ಮುದುಕ ಅಂತ ಅಪಹಾಸ್ಯ ಮಾಡ್ತೀಯಲೆ. ನನಗೇನಂತ ವಯಸ್ಸಾಗೈತಿ ಹೇಳು? ಮೀಸ ಏನೋ ಸ್ವಲ್ಪ ಹಣ್ಣಾಗ್ಯದ, ತಲೆ ಕೂದಲು ಸ್ವಲ್ಪ ಬೆಳಗಾಗ್ಯದ, ನನಗೇನಂತ ವಯಸ್ಸಾಗಿಲ್ಲ ನೋಡು.
ಯಪ್ಪ
ಮುದುಕ ಮುದುಕ ಅಂತ ಕರಿಬೇಡ ನನಗೆ.
ಏ ಮಂದಿ ನೋಡ್ರಿ ಹೇಳ್ತಾರೋ ಮರಿಯ, ನೀ ಮುದುಕದಿಯ, ನೀನು ಗಂಡ್ಸದಿಯ, ನೀನು ಏ ಹೋಗ ಮರಿಯ, ನೀನು ನಿಮ್ಮ ಹತ್ರ ಬರಕ ಐತೈತಿ. ಯವ್ವ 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 ಏನ್ ಆತ್ರಿ ನನ್ನ ಕತಿ. ಹಂಗ ದೊಡ್ಡ ಮಲಸ್ರಿ ಹಂಗ ಬೆಳಿಬೇಕಂತ ಆಸೆ ಪಟ್ಟಿದ್ ನಾನು. ಈ ಮುದುಕ ಕಟ್ಟಿ ನನ್ನ ಜೀವನ ಅನ್ನೋದು ಗೋಳ್ ಮಾಡಿಟ್ನಲ್ರಿ. ಯವ್ವಾರೋ ಯವ್ವೋ, ನನ್ನ ಬಾಳ ಹಾಳಾಗೋಯ್ತು ಆಯ್ತು.
ಏ ಚಂದ್ರಿ,
ನನ್ನ ಹಾಳು, ನನ್ನ ಬದುಕು, ನನ್ನ ಜೀವನ ನನ್ನೆಲ್ಲ ಬರ್ಬಾದಾಗೋತೋ ಯವ್ವ. ಈ ಮುದುಕ ಕಟ್ಟಿ ನನ್ನ ತೆಗೆದ್ರೋ ಯವ್ವ, ನನ್ನ ತೆಗೆದ್ರೋ.
ಏ ಚಂದ್ರಿ, ಸತ್ತವ್ರ ಮನೆಯಾಗ ಅತ್ತಂಗಳಕತ್ತಿಯಲ್ಲೇ ನಮ್ಮವ, ನಿನಗೇನಾತು ದಾಡಿ?
ಏನೇ ಯಬ್ಬೋ ಏ
ನೋಡು ಚಂದ್ರಿ, ಈಗಿನ ಕಾಲದಾಗ ಸತ್ತವ್ರ ಮನೆಯಾಗೂ ಮಂದಿ ಅಳುವುದನ್ನ ಕಡಿಮೆ ಮಾಡ್ಯಾರ. ಸತ್ತವ್ರ ಮನೆಯಾಗ ಏನಾದ್ರೂ ಅಳಾಕ್ಬೇಕಿದ್ರ ನಿನಗ ಹೇಳುದ ಕೇಳು ಮಂದಿಗ. ಅಂತ ಜಾಗದಾಗ ಹೋಗಿ ನೀ ಹತ್ರ ನಿನಗ ದುಡ್ಡು ದುಡ್ಡು ಕೊಡ್ತಾರೆ.
ಹಂಗಾರ ಒಂದ್ ಕೆಲಸ ಮಾಡ, ನೀನ ಸತ್ತೋಗ್ಬಿಡ, ಚಲೋ ಆಕತ್ತೆ, ಅವಾಗ ದುಡ್ಡು ಬರ್ತೈತಿ.
ಏ
ಹಿಂಗ ನೋಡ್ರಿ ಅವ್ವ, ಮದ್ವಿ ಆಗಂದ್ ಹಿಂಗ ನಂಗ ಹೊಡಿಯಾಕಂತ ಬರ್ತಾನ. ಹಗಲು ರಾತ್ರಿ ಹೊಡಿಯೋ ಹುರುಪು ಬಾಳ ಐತಿ ಇವಂಗ. ಹೊಡಿಯಾಕಂತ ಬರ್ತಾನ, ಏನ್ ಹತ್ರಕ್ಕಿನ್ನು ಹೊಡಿಬೇಕು ಹೊಡಿಬೇಕು ಅನ್ನುವಾಗ ಯಪ್ಪ ಯಪ್ಪ ಯಪ್ಪ, ಈ ಮುರಿಯಾಗ ಕೆಮ್ಮಿ ಕೆಮ್ಮಿ ಸತ್ತಾರ ನಡಗ ಹೋಗೋ ಮರಿಯ, ಬೇರೆ ಕುಡ್ಗರ ಗಂಟಾಕ ನನ್ನ ಜೀವನ ಮಾಡ್ಕೊಂತೀನಿ. ಹ್ಯಾಂಗ್ ಕಟ್ಬಿದ್ರೋ ಯವ್ವ ನನ್ನ ಜೀವನದಾಗ ಇಂಥವ್ರು ಬೇಡ ಬಿಡ್ರಿ ಪರ್.
ನಮಸ್ಕಾರ ರೀ ಯಜಮಾನ್ರ.
ಇವ ನಾವನ ಇವ ಯಾವ ಸೀಮೆಯವ ನಮಗೆ ಎಂಟು ಬಿದ್ದ ಅಂತ ನನಗ ಯಜಮಾನ್ರು ಯಜಮಾನ್ರು ಅಂತ ಕರಿಯಾಕತ್ತಾನ.
ಕತ್ತಿ ಕೆಳಗಿಳಿಸ್, ನಿನ್ ಕತ್ತಿ ಕೆಳಗಿಳಿಸ.
ಏ ತಮ್ಮ, ನನಗೆ ಯಜಮಾನ್ರು ಅಂತ ಮಾತ್ರ ಕರಿಬೇಡ, ಯಾಕಂದ್ರೆ ನನಗೇನಂತ ವಯಸ್ಸಾಗಿಲ್ಲ, ನಾನಿನ್ನು ನವ ಯುವಕ ನವ ಯುವಕ.
ಹಾ ಇಲ್ಲಪ್ಪ, ಏ
ಅಯ್ಯೋ, ಸಿಟ್ಟಾಗ್ಬೇಡ್ರಿ, ನಿಮ್ಮ ಮೀಸೆ ಕೂದಲು ಎಲ್ಲ ಹಣ್ಣಾದದ್ ನೋಡಿ ಯಜಮಾನ್ರ ಅಂತ ಕರ್ದೆ.
ಎದ್ರ 4 ದಿನ ಬೇಕು ಇಳಿಸ್ಕೊಳಕ ಮಗಗ.
ನೋಡ್ತಮ್ಮ, ನಮ್ಮ ಜಿಲ್ಲೆದಾಗ ಕಾಸ್ಟಿಕ್ ಸೋಡಾ ಫ್ಯಾಕ್ಟ್ರಿ ಐತೆ, ಕೈಗಾಣು ಸ್ಥಾವರ ಐತೆ. ಅವುಗಳು ಉಗುಳುವ ಹೊಗೆಯ ಪ್ರಮಾಣದಿಂದ ನಮ್ಮ ಹವಾಮಾನ ಎಲ್ಲ ಕಲುಷಿತ ಆಗಿ ನನ್ನ ಕೂದಲ ಮೇಲೆ ಪರಿಣಾಮ ಆಗಿ ತಲೆ ಕೂದಲು ಸ್ವಲ್ಪ ಬೆಳಗಾಗ್ಯದ, ಮೀಸೆ ಸ್ವಲ್ಪ ಹಣ್ಣಾಗ್ಯದ. ನನಗೇನಂತ ವಯಸ್ಸಾಗಿಲ್ಲ ನೋಡ್ತಮ್ಮ, ನಾವಿನ್ನು ನವಯುವಕರು ನವಯುವಕರು.
ಏನೇ ಆಗ್ಲಿ ನಿಮ್ಮ ಮನೆ ವಿಷಯ ನಮಗೆ ಯಾಕ್ರಿ ಬೇಕು? ಅಲ್ಲ, ಇವಳು ನಿಮ್ಮ ಮಗಳೇನ್ರಿ?
ತುತ್ತಿವನ ಮನೆಯ ಹಾಳಾಗ ಇವ ಎಲ್ಲ ಗಂಟು ಬಿದ್ದ ನಮಗ ಅಂತೀನಿ. ಆ ಏ ತಮ್ಮ, ಈಕಿ ನನ್ನ ಮಗಳಲ್ಲ, ನಾನೀಕಿ ತಂದೆಯಲ್ಲ, ಇವಳು ನನ್ನ ಹೆಂಡತಿ, ನಾನೀಕಿ ಕಾಸ ಕಾಸ ಗಂಡ.
ಇರ್ಬದ್ರಿ ಇರ್ಬದ್ರಿ ಮಾ.
ಏನು ಹೆಂಡತಿ? ಏನ್ ಸೆಕೆಂಡ್ ಸೆಟಪ್ ಏನ್ರಿ?
ಏ ಮುಚ್ಚಲೆ ಬಾಯ್ನ, ಫಸ್ಟ್ ಆಗ್ಲಿ ಸೆಕೆಂಡ್ ಆಗ್ಲಿ ನೀನು ಮಾತ್ರ ನೀನ್ ಪಿಟಪ್ ಮಾಡಕ್ ಬರಬೇಡ, ತಿಳಿತೇನಲೆ ತಮ್ಮ.
ನಿಮ್ಮ ವಿಷಯ ನನಗೆ ಯಾಕೆ ಬೇಕು ಬಿಡ್ರಿ. ಇದೇನ್ರಿ ಬುಟ್ಟಿಯಾಗ?
ಏ ಒಂದ್ ವಿಷಯ ಮರೆ ಮರ್ತು ಬಿಟ್ರಿ ನೀವ. ಅವ ಏನ್ ಮಾಡ್ತಾಡಕತ್ತಾನ ಗೊತ್ತೇನ? ಮುಲ್ಲಾಗ ಏಕಾದಶಿಗೂ ಮಧ್ಯ ಒಗ್ಸಕತ್ತಾನಮ್ಮ ಅಂತ ಜಾತಿ ಅವ. ಬರೀ ಸಂಸ್ಥೆನೇ ಅವಾಗ, ಅವನ ಹುಳನ ಅವನ್ ಸಂಸ್ಥೆ. ನಾ ಏನ್ ಮಾಡಕಂತ ಬಂದಿನ ಕೇಳಕತ್ತೀರೇನ್ ನೀವ?
ಹಾ, ಇದೇನು ಮಾವಿನ ಹಣ್ಣು?
ಹ್ಞೂ, ದಿನ ಬೆಳಗಾದ್ರೆ ಮಾವಿನ ಹಣ್ಣು ವ್ಯಾಪಾರ ಮಾಡೋದು ನನ್ನ ದಂಧೆ ಆಗೈತಿ. ಊರೂರು ಸುತ್ತಾಕಿದ ಎಲ್ಲ ಸುತ್ತಾಕಿದ್ರು ಒಂದೇ ಒಂದು ಮಾವಿನ ಹಣ್ಣು ವ್ಯಾಪಾರ ಆಗಿಲ್ಲ. ನೀವಾದ್ರೂ ಒಂದು ಬೋಣಿಗೆ ಮಾಡ್ರಲ್ಲ ಮಾವಿನ ಹಣ್ಣೆ. ನೋಡ್ರಿ ಚಲೋ ಐತ್ ನೋಡ್ರಿ, ಚಂದ ಐತಿ.
ಮಾವಿನ ಹಣ್ಣು ಬಾಳ ಮೆತ್ತ ಮೆತ್ತಗಾಗೈತಿ. ಎಲ್ಲಾರು ಹಿಡಿದು ಹಿಡಿದು ಹಿಚ್ಕೆ ಹಿಚ್ಕೆ ಬುಟ್ಟಿಯಾಗ ಆಕಾರ ಅಂತ ಕಾಣ್ತೈತಿ.
ಏ ತಮ್ಮ, ಏನದು ಹಿಚ್ಕೋದು?
ಹಣ್ಣು ರೀ ಹಣ್ಣು, ನೀವು ಗಡ್ಬಡಿ ಮಾಡ್ಕೋಬೇಡ್ರಿ ಹಣ್ಣು.
ಏನ್ರಿ ಮಾಡೋದ್ರಿ ಮತ್ತ? ಹಂಗ ಮಂಗೆ ನನ್ನ ಮಕ್ಕಳು ಬರ್ತಾರೆ, ಹಣ್ಣು ಕೊಡ ಯಾ ಚಂದ್ರಿ, ನಾಲ್ಕು ಹಣ್ಣು ಕೊಡ ಅಂತಾರೆ. ಕೊಡೋದಕ್ಕಿಂತ ಮೊದ್ಲ ಸೀದಾ ಬುಟ್ಟಿ ಒಳಗ ಕೈ ಹಾಕ್ತಾರ. ಹಾಕಿದ ಮ್ಯಾಗ ಒಂದೊಂದ ಹಣ್ಣು ತೆಗೆದು ಹಿಚ್ಕದ, ಒಂದೊಂದ್ ಹಣ್ಣು ತೆಗೆದ ಹಿಚ್ಕದ, ಹಂಗ ಹಿಚ್ಕಿ ಹಿಚ್ಕಿ ಹಣ್ಣು ಮೆತ್ತವ್ ಮಾಡ್ತಾರಷ್ಟೇ. ಚಲೋ ಐತ್ರಿ, ತಗೊಳ್ರಿ ಒಂದೆರಡು ಡಜನ್
ಅಯ್ಯಮ್ಮ, ಎರಡು ನೀನ್ ಇಷ್ಟು ಹೇಳ್ತಿ ಅಂದ್ಮೇಲೆ ನನ್ಗೆ ಎರಡು ಡಜನ್ ಎಲ್ಲ ಬೇಡ, ನನಗೆ ಬರೀ ಎರಡೇ ಎರಡು ಸಾಕು.
ಏನಲ್ಲೇ ತಮ್ಮ, ಎರಡು ಕೇಳಕ್ ಹತ್ತಿಯಲ್ಲ ನಿಮ್ಮ ಅವನ?
ಹ್ಞೂ, ನಾನು ಒಬ್ಬನ್ರಿ ಇದ್ದವ, ಅದಕ್ಕ ನನಗೆ ಎರಡು ಹಣ್ಣು ಸಾಕಂದೆ.
ಆ ಬಟ್ಟ ಎರಡು ಹಣ್ಣು ತಿನ್ನು ಪೈಕ್ಯವ ನೀನು ಅಂದಂಗ ಆಯ್ತು.
ಅಂದಾಗ ಸಾಹೇಬ್ರ ಹಂಗ ನಿಂತು ಬಿಟ್ರಲ್ಲ, ನೀವ್ ಏನ್ ಮಾಡೋರು, ಯಾಕೆ ಬಂದಿರಿ, ಯಾಕೆ ಉದ್ಯೋಗ ಮಾಡ್ತೀರಿ, ನಿಮ್ ಏನ್ ಕತಿ ಅದನ್ನಾರ ಹೇಳ್ರಿ ಸ್ವಲ್ಪ.
ನೋಡ್ ನೋಡ್, ನನ್ನ ಪರಿಚಯ ಮಾಡಕ ಮರ್ತ್ಬಿಟ್ಟೆ. ನಾನು ನಾಟಕದ ಮಾಸ್ಟರ್ ಆದೀನಿ. ಊರೂರ್ ತಿರ್ಗಾಡ ಹವ್ಯಾಸಿ ಹುಡುಗರನ್ನೆಲ್ಲ ಒಟ್ಟು ಮಾಡಿಸಿ ಒಂದು ನಾಟಕ ಕಲಿಸಿ ಅವ್ರ ಹತ್ರ ನಾಟಕ ಮಾಡಿಸ್ತೀನಿ.
ಏ ತಮ್ಮ, ಏ ತಮ್ಮ, ಮಾತು ಮರ್ತಿ ನೀನು ವಿಷಯ ಹೇಳುವುದಕ್ಕೆ ಪೂರ್ವದಲ್ಲಿ. ಆ ನಿನಗ ಮದ್ವೆ ಆಗೈತೋ ಇಲ್ಲೋ ಅದು ಹೇಳು ಮೊದ್ಲೇ.
ಇಲ್ರಿ, ನಾನೀಗ ಒಬ್ಬಂಟಿಗ ಇದ್ದೀನಿ.
ಆ ಮೊದಲ ಜಾಗ ಖಾಲಿ ಮಾಡು ಇಲ್ಲಿಂದ.
ಯಾಕ್ರಿ ಸಂಶಯ ಪಡ್ತೀರಿ ನೀವು? ಈ ನಾಟಕದ ಸೀಸನ್ ಮುಗಿದ ಮೇಲೆ ನಾನು ಒಂದು ಜೋಡ್ ಮಾಡ್ಕೊಳ್ಬೇಕು ಅಂತ ಆದೀನಿ.
ನಾಟಕ ಸೀಸನ್ ಮುಗಿದ ಮೇಲೆ ಜೋಡ್ ಮಾಡ್ಕೋಬೇಕಂತಿದ್ರೇನೆ? ಅಲ್ಲ, ನಾಟಕ ಸೀಸನ್ ಯಾಕೆ ಮುಗಿಬೇಕು? ನನಗ ಒಂದು ದೊಡ್ಡ ಆಸೆ ಐತಿ, ನಾನು ಜೀವನದಾಗ ದೊಡ್ಡ ಹೀರೋನೇ ಬೇಕಂತ ಕನ್ಸ್ಕೊಂಡಿದ್ದೆ. ನಾಟಕದಾಗ ಪಾತ್ರ ಮಾಡ್ಬೇಕಂತ ಆಸೆ ಇತ್ತು. ನಮ್ಮವ್ವ ನಮ್ಮಪ್ಪ ಸೇರಿ ಮುದ್ಯಾನ ಗಂಟು ಹಾಕಿಟ್ಟಾರ ನೋಡಿಕ.
ನಿಮ್ಮ ಮುಖ ನೋಡಿದ್ರ ದೊಡ್ಡ ಕಲಾವಿದೆ ಆಗೋ ಲಕ್ಷಣ ಐತ್ರಿ.
ಹ್ಞೂ, ಆ ಚಂದ ಐತೆ ನನ್ ಮುಖ. ಹ್ಞೂ, ನನಗೂ ಆಸೆ ಐತೆ, ಆದ್ರೆ ಇವ್ ಬಿಡ್ಬೇಕಲ್ಲ ಇವ.
ಭಾರಿ ಚಂದ ಐತಿ.
ಇವ ನಾಟಕದ ಮಾಸ್ತರ್ ಗೆಂಟು ಬಿದ್ನ, ಮುಗೀತ ನಮ್ಮ ಕತೆ.
ನೋಡ್ರಿ ಮೇಡಮ್ ಅವ್ರೆ,
ಏನ್ರಿ ಮೇಡಮ್ ಮೇಡಮ್ ಅಂತ ಹೇಳಕ್ ಹೋಗ್ಬಿಡ್ರಿ ನೀವ, ನನ್ಗೊಂಥರ ನಾಚಿಕೆ ಆಕತಿ. ನನಗ ನೀ ಚಂದ ಚೊಕ್ಕಾಗಿ ಚಂದ್ರಿ ಅಥವಾ ಚಂದ್ರಿಕಾ ಅಂತ ಕರೆದ್ರ ಸಾಕು.
ನೋಡ್ರಿ ಚಂದ್ರಿಕಾ ಅವ್ರೆ, ನೀವು ಹ್ಞೂ ಅಂದ್ರ ನಿಮ್ಗ ನಾಟಕ ಕಲಿಸಿ ನಿಮ್ ದೊಡ್ಡ ಕಲಾವಿದೆ ಮಾಡ್ತೀನಿ ನಾನು.
ಹ್ಮ್, ಯವ್ವ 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 ಹೂವನ್ನ ನೀನ.
ಅಪ್ಪ, ಏ ನಾಟಕದ ಮಾಸ್ತರ, ಈಕಿ ಕೈ ಹಿಡಿದು ಕಾಸ ಕಾಸ ಗಂಡು ನಾನಲ್ಲೇ ಇದ್ದೇನೆ, ಇಲ್ಲೇ ಇದ್ದೀನಿ. ನನ್ನ ಮುಂದೆ ಈಕಿಗೆ ನಾಟಕದ ಹುಚ್ಚಿಡಿಸಿ ನನ್ನೇನು ಬಾಬಾ ಬುಡನ್ಗಿರಿ ಕಳಿಸ್ಬೇಕು ಅಂತ ಮಾಡ್ಕೊಂಡಿದ್ಯೇನಲೇ ಮಗನ.
ಏ ಬರ್ರಿ ಈ ಕಡೆಗೆ ಬರ್ರಿ. ನೋಡ್ರಿ, ಅವ್ರ ಮಾತು ಯಾಕೆ ಕೇಳ್ತೀರಿ ನೀವ? ಅವ್ರ ಮಾತು ಬದಿ ಮೂಲಿ ಒತ್ತಿಡ್ರಿ. ನೀವೇನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ, ಅವ್ರ ಮಾತು ಕೇಳ್ಬೇಡ್ರಿ. ನನಗ ಸಿನಿಮಾದಾಗ ಅಥವಾ ನಾಟಕದಾಗ ಹೀರೋನೇ ಆಗ್ಬೇಕಂತ ಭಾರಿ ಆಸೆ ಐತಿ. ನನಗ ನೀವೊಂದು ಚಾನ್ಸ್ ಕೊಡ್ಸಿ, ನಾ ರೆಡಿ ಆಗ್ತೀನಿ ನಾನೆ.
ಖಂಡಿತ ನಾಟಕದಾಗ ಚಾನ್ಸ್ ಕೊಡ್ತೀನಿ ಅಲ್ರಿ ಚಂದ್ರಿಕಾ ಅವ್ರ?
ಹ್ಞೂ,
ನಾಟಕದಾಗ ಪಾರ್ಟ್ ಮಾಡ್ಬೇಕು ಅಂದ್ರೆ ಹಾಡೋದು, ಡ್ಯಾನ್ಸ್ ಮಾಡೋದು ಎಲ್ಲ ಬರ್ಬೇಕು. ಅದು ನಿಮಗೆ ಬರ್ತೈತೇನ್ರಿ?
ಹಾಡೋದು ಡ್ಯಾನ್ಸ್ ಮಾಡೋದೇನೆ? ಏ ನನಗೆ ಸ್ವಲ್ಪ ಸ್ವಲ್ಪ ಬರ್ತೈತಿ, ನೀವು ನನಗೆ ಹೇಳ್ಕೊಡ್ರಲ್ಲ, ನಾ ಕಲ್ಕೋತೀನಿ.
ಇಲ್ಲ, ನನಗೆ ಬರಂಗಿಲ್ಲ. ನನ್ನ ಹತ್ರ ಡ್ಯಾನ್ಸ್ ಕಲಿಸೋರು, ಹಾಡು ಕಲಿಸೋರು ಒಳ್ಳೆ ಮಾಸ್ಟರ್ ಗುರ್ತಾ ಇದ್ದಾರೆ. ಅವ್ರ ಹತ್ರ ಕರ್ಕೊಂಡು ಹೋಗ್ತೀನಿ ನಿನ್ಗ.
ಅಂದ್ರೆ ಡ್ಯಾನ್ಸ್ ಮಾಡೋದು, ಹಾಡು ಹೇಳೋದು, ಡ್ಯಾನ್ಸ್ ಕ್ಲಾಸ್ ಐತೇನೆ?
ಹಾ, ಕ್ಲಾಸೇ ಐತಿ.
ಅಲ್ಲಿಗೆ ನಾನು ಸೇರಿಸ್ತೀನೇನೆ?
ಹೌದು, ನಿನ್ ಕರ್ಕೊಂಡು ಹೋಗಿ ಸೇರಿಸ್ತೀನಿ.
ಬಿಡ್ರಿ, ನಾನು ಈಗ ಬಂದಿನ.
ಅಪ್ಪ, ನಾಟಕದ ಮಾಸ್ತರ ಕೊನೆಗೂ ಈಕಿ ಪೆಟ್ಟಿಗೆ ಹೊರು ಕೆಲಸಕ್ಕೆ ತಂದು ಮುಗಿಸಿದೆ ಅಲ್ಲೋ ನಮ್ಮನ್ನ. ಆ ಮೊದಲ ಇವ ಎಂಟು ಬಿದ್ದು ಈಕಿದ ಅರ್ಧ ಕೆಡ್ಸ್ಯಾನ. ಇನ್ನು ಅವರಿಬ್ರು ಹ್ಯಾಂಗ ಅದಾರೇನೋ ಮಂಗ್ಯಗಳು, ಅವರು ಈಕಿದ ಪೂರ್ತಿ ಕೆಡಿಸಿದ್ರು ಕೆಡಿಸಬಹುದು.
ಈ ಯಜಮಾನ್ರ, ನೀವು ಸಂಶಯ ಪಡಕ್ ಹೋಗ್ಬೇಡ್ರಿ, ನೀವು ಸುಮ್ಮನಿರಿ, ಆಮೇಲೆ ಎಲ್ಲ ವಿಷಯ ಹೇಳ್ತೀನಿ ನಾನು. ನೀವು ಸ್ವಲ್ಪ ಸೈಡ್ ಬನ್ನಿ. ಬರ್ರಿ ಚಂದ್ರಿಕಾ ಅವ್ರ, ನಾವು ಹೋಗೋಣ.
ಏ ನಿಮ್ಮ ಅವನೇ ಯಾವ್ದಾರ ನೋಡ್ರು ಸಂಸಿ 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 ಅಂತ ಹೇಳಿ ನನ್ನ ಇಲ್ಲಿ ಮನೆ ಕುಂದ್ರಸಿ ಮುದುಕಿ ಮಾಡಕಚ್ಚೇನ್ ನೀನ? ನೋಡ ಹಿರಿಯ, ನಾನು ಸಿನಿಮಾದಾಗ ಹೀರೋನ್ ಆಗ್ಬೇಕ, ನಾಟಕದಾಗ ಹೀರೋನ್ ಆಗ್ಬೇಕಂತ ಆಸೆ ಐತಿ. ನಿನ್ನಾರು ಕೇಳ್ಕೊತಾರೆ? ಬರ್ರಿ, ನಂಗೆ ಹೇಳ್ಕೊಡ್ರಿ.
ಬರ್ರಿ, ನಡೀರಿ ಹೋಗೋಣ ಬರ್ರಿ.
ನಡ್ರಿ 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 ನಡ್ರಿ.
ಏನ್ ಮಾಡೋಕ್ ಬರ್ತೈತಿ ಎಲ್ಲ ನನ್ನ ಹಣಿ ಬರ.